DK Shivakumar ವಿರುದ್ಧವಾಗಿ ನಿಮ್ಮ ಹೋರಾಟ ಮುಂದುವರಿಸಿದೆ ಸರ್?
ಹಾಂ, ಸುಪ್ರೀಂ ಬಹುಶಃ 17ನೇ ತಾರೀಕಿಗೆ ಸುಪ್ರೀಂ ಕೋರ್ಟ್ನ CBIದವ್ರಿಗೂ ನಾವು ಹೇಳಿದ್ದೀವಿ, ನೀವು ಹಾಕ್ರಿ, ಬಹುಶಃ 17ನೇ ತಾರೀಕಿಗೆ ಸುಪ್ರೀಂ ಕೋರ್ಟ್ನಲ್ಲಿ ಬರ್ಬೋದು ಅಂತೇಳಿ ನಮ್ಮ ವಕೀಲರು ಇವತ್ತು ಹೇಳಿದ್ದಾನಂದ್ರೆ 17ನೇ ತಾರೀಕಿಗೆ ಕೋರ್ಟ್ ಇದಕ್ಕೆ ಇವತ್ತು ಅದು ಬಂದಿದೆ ಈ ಲಿಸ್ಟು, ಆ ಲಿಸ್ಟ್ನಲ್ಲಿ 17 ತಾರೀಕು ತೋರಿಸ್ತಾ ಇದೆ.
Yes sir, thank you. Thank you sir. Thank you sir. DK Shivakumar ವಿರುದ್ಧವಾಗಿ ನಿಮ್ಮ ಹೋರಾಟ ಮುಂದುವರಿಸಿದೆ ಸರ್?
ಹಾಂ, ಸುಪ್ರೀಂ ಬಹುಶಃ 17ನೇ ತಾರೀಕಿಗೆ ಸುಪ್ರೀಂ ಕೋರ್ಟ್ನ CBIದವ್ರಿಗೂ ನಾವು ಹೇಳಿದ್ದೀವಿ, ನೀವು ಹಾಕ್ರಿ, ಬಹುಶಃ 17ನೇ ತಾರೀಕಿಗೆ ಸುಪ್ರೀಂ ಕೋರ್ಟ್ನಲ್ಲಿ ಬರ್ಬೋದು ಅಂತೇಳಿ ನಮ್ಮ ವಕೀಲರು ಇವತ್ತು ಹೇಳಿದ್ದಾನಂದ್ರೆ 17ನೇ ತಾರೀಕಿಗೆ ಕೋರ್ಟ್ ಇದಕ್ಕೆ ಇವತ್ತು ಅದು ಬಂದಿದೆ ಈ ಲಿಸ್ಟು, ಆ ಲಿಸ್ಟ್ನಲ್ಲಿ 17 ತಾರೀಕು ತೋರಿಸ್ತಾ ಇದೆ.
Yes sir, thank you. Thank you sir. Thank you sir. DK Shivakumar ವಿರುದ್ಧವಾಗಿ ನಿಮ್ಮ ಹೋರಾಟ ಮುಂದುವರಿಸಿದೆ ಸರ್?
ಹಾಂ, ಸುಪ್ರೀಂ ಬಹುಶಃ 17ನೇ ತಾರೀಕಿಗೆ ಸುಪ್ರೀಂ ಕೋರ್ಟ್ನ CBIದವ್ರಿಗೂ ನಾವು ಹೇಳಿದ್ದೀವಿ, ನೀವು ಹಾಕ್ರಿ, ಬಹುಶಃ 17ನೇ ತಾರೀಕಿಗೆ ಸುಪ್ರೀಂ ಕೋರ್ಟ್ನಲ್ಲಿ ಬರ್ಬೋದು ಅಂತೇಳಿ ನಮ್ಮ ವಕೀಲರು ಇವತ್ತು ಹೇಳಿದ್ದಾನಂದ್ರೆ 17ನೇ ತಾರೀಕಿಗೆ ಕೋರ್ಟ್ ಇದಕ್ಕೆ ಇವತ್ತು ಅದು ಬಂದಿದೆ ಈ ಲಿಸ್ಟು, ಆ ಲಿಸ್ಟ್ನಲ್ಲಿ 17 ತಾರೀಕು ತೋರಿಸ್ತಾ ಇದೆ.
Yes sir, thank you. Thank you sir. DK Shivakumar ವಿರುದ್ಧವಾಗಿ ನಿಮ್ಮ ಹೋರಾಟ ಮುಂದುವರಿಸಿದೆ ಸರ್?
ಹಾಂ, ಸುಪ್ರೀಂ ಬಹುಶಃ 17ನೇ ತಾರೀಕಿಗೆ ಸುಪ್ರೀಂ ಕೋರ್ಟ್ನ CBIದವ್ರಿಗೂ ನಾವು ಹೇಳಿದ್ದೀವಿ, ನೀವು ಹಾಕ್ರಿ, ಬಹುಶಃ 17ನೇ ತಾರೀಕಿಗೆ ಸುಪ್ರೀಂ ಕೋರ್ಟ್ನಲ್ಲಿ ಬರ್ಬೋದು ಅಂತೇಳಿ ನಮ್ಮ ವಕೀಲರು ಇವತ್ತು ಹೇಳಿದ್ದಾನಂದ್ರೆ 17ನೇ ತಾರೀಕಿಗೆ ಕೋರ್ಟ್ ಇದಕ್ಕೆ ಇವತ್ತು ಅದು ಬಂದಿದೆ ಈ ಲಿಸ್ಟು, ಆ ಲಿಸ್ಟ್ನಲ್ಲಿ 17 ತಾರೀಕು ತೋರಿಸ್ತಾ ಇದೆ.
Yes sir, thank you. Thank you sir. Thank you sir. DK Shivakumar ವಿರುದ್ಧವಾಗಿ ನಿಮ್ಮ ಹೋರಾಟ ಮುಂದುವರಿಸಿದೆ ಸರ್?
ಹಾಂ, ಸುಪ್ರೀಂ ಬಹುಶಃ 17ನೇ ತಾರೀಕಿಗೆ ಸುಪ್ರೀಂ ಕೋರ್ಟ್ನ CBIದವ್ರು.